ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ Sihi Ruchi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಲ್ಲಿ ನಾನು ಕ್ಯಾಬೇಜಿಂದ 3 ಥರ ರೆಸಿಪಿ ಮಾಡೋದು ತೋರಿಸ್ತಾ ಇದ್ದೀನಿ ರೀ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಆಮೇಲೆ 1 ಸ್ಪೂನಷ್ಟು ಈಸ್ಟ್ ತೊಗೊಂಡು ಅದನ್ನು 4-5 ಚಮಚ ನೀರು ಹಾಕಿ 15 ನಿಮಿಷ ಸೆಟ್ ಆಗೋಕ್ಕೆ ಬಿಡ್ತಾಯಿದ್ದೀನಿ. ಈ ರೀತಿ ಮುಚ್ಕೊಂಡು 15 ನಿಮಿಷ ಬಿಡೋಣ್ರಿ. ನಾನು ಇಲ್ಲಿ ಕ್ಯಾಬೇಜ್ ತೊಗೊಂಡೇನಿ ರೀ. ಈಗ ಮಾರ್ಕೆಟ್ನ್ಯಾಗ ಚೀಪ್ ಅಂದ್ರೆ ಚೀಪ್, ಭಾಳ ಸೋವಿಯಾಗಿ ಸಿಗಾಕತೈತೆ ನೋಡ್ರಿ ಕ್ಯಾಬೇಜು. ಕ್ಯಾಬೇಜ್ ಮನ್ಯಾಗ ಜಾಸ್ತಿ ಇರುವುದರಿಂದ ಏನಾರ ಇದರಿಂದ ರೆಸಿಪಿ ಮಾಡಬೇಕಲ್ಲ ಅಂಥೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಈ ಥರ ಹಸಿರು ಇರೋದು ಕ್ಯಾಬೇಜನ್ನು ತೊಗೊಳ್ರಿ, ಬೆಳ್ಳಗೆ ಇರೋದು ತೊಗೊಳ್ಬೇಡ್ರಿ. ಇದು ಫ್ರೆಶ್ ಆಗಿ ಇರುತ್ತೆ ನೋಡ್ರಿ. ಆಮೇಲೆ ಭಾರವಾಗಿರುವಂಥ ಕ್ಯಾಬೇಜನ್ನು ತೊಗೊಳ್ರಿ, ಹಗುರವಾಗಿರೋ ಕ್ಯಾಬೇಜ್ ತೊಗೋಬೇಡ್ರಿ. ಇದನ್ನು ಹೆಚ್ಕೊಂಡು ನಾನು ಇಲ್ಲಿ ಮಿಕ್ಸಿಲಿ ಹಾಕೋತಾ ಇದ್ದೀನಿ. 1 ಇಂಚಷ್ಟು ಹಸಿ ಶುಂಠಿ ತೊಗೊಂಡು ಹೆಚ್ಕೊಂಡು ಅದನ್ನು ಮಿಕ್ಸಿಗೆ ಹಾಕೋರಿ. ಆಮೇಲೆ ಇಲ್ಲಿ 6ರಿಂದ 7 ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಕೆಂಪಗಾಗಿದ್ದು ಅದನ್ನು ಹೆಚ್ಕೊಂಡು ಮಿಕ್ಸಿಗೆ ಹಾಕೋತೇನೆ ರೀ. ಇಲ್ಲಿ 5ರಿಂದ 6 ಎಸಳು ಬೆಳ್ಳುಳ್ಳಿನ ಹಾಕೋತೇನೆ ರೀ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ ರೀ. ಈ ರೀತಿ ಪೇಸ್ಟ್ ಮಾಡ್ಕೊಳ್ರಿ. ಹಿಟ್ಟಿನಲ್ಲಿ ಹಾಕಿ ನಾದೋದ್ರಿಂದ ಸ್ವಲ್ಪ ನುಣ್ಣಗನೆ ರುಬ್ಕೊಳ್ರಿ. ಇಲ್ಲಿ ಅರ್ಧ ಕೆ ಜಿ ಹಿಟ್ಟಿಗೆ ಎಷ್ಟು ಬೇಕು ಅಷ್ಟು ಕ್ಯಾಬೇಜ್ ಪೇಸ್ಟನ್ನು ನಾ ಹಾಕೋತೀನಿ ರೀ. ಆಮೇಲೆ 2 ಸ್ಪೂನಷ್ಟು ಅಜ್ವಾನ ಇಲ್ಲ ಓಂಕಾಳು, ನೀವು ಯಾವುದಂತೀರಿ ಅದನ್ನು ಹಾಕೋತೀನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಕಲಸ್ಕೊಳಣ್ರಿ. 1 ಚಿಟಿಕೆ ಅರಿಶಿನ ಹಾಕೋತೀನಿ ರೀ. ಆಮೇಲೆ ಸ್ವಲ್ಪ ನಾವು ಸೆಟ್ ಆಗಲಿಕ್ಕೆ ಇಷ್ಟು ಇಟ್ಕೊಂಡಿದ್ವಲ್ರಿ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿ ಹಾಕ್ಕೊಂಡು ಅದನ್ನು ಕಲಸ್ಕೊಂಬಿಡೋಣ್ರಿ. ಜಾಸ್ತಿ ನೀರಾಗೋದು ಬೇಡ. ಚಪಾತಿ ಹಿಟ್ಟಿನ ಹದಕ್ಕೆ ನಮ್ಗೆ ಕರೆಕ್ಟ್ ಆದರೆ ಸಾಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸರಿಯಾಗಿ ನಾದ್ಕೊಂಬಿಡೋಣ್ರಿ ಅದನ್ನ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ರೆ ಕೈಗೆ ಹಿಟ್ಟು ಮೆತ್ತದಿಲ್ಲ ನೋಡ್ರಿ. ಈ ರೀತಿ ಚೆಂದಾಗ ನಾದ್ಕೊಳ್ರಿ ಅದನ್ನು. 1 ತಾಸು ಮಟ್ಟ ನೆನೆ ಇಡ್ಲಕ್ಕ ಬಿಡ್ರಿ ಅದನ್ನು. ಯಾವುದೇ ಹಿಟ್ಟಾದರೂ ಸ್ವಲ್ಪ ಅಟ್ಲೀಸ್ಟ್ 1 ತಾಸಾದರೂ ನೆನೆಲೇಬೇಕು. ನಾನು 3 ರೆಸಿಪಿ ತೋರಿಸ್ತಾ ಇರೋದ್ರಿಂದ ಇಲ್ಲಿ 2 ಎಗ್ ತೊಗೊಂಡಿದ್ದೀನಿ ರೀ. ಅವನ್ನ ಕುದಿಲಿಯಕ್ಕ ಇಟ್ಬಿಡ್ತೀನಿ ರೀ ಈಗ. ಆಮೇಲೆ ಇದು 1 ತಾಸು ಆಗೈತೆ ನೋಡಿರಿ. ಸ್ವಲ್ಪ ತುಪ್ಪ ಹಚ್ಕೊಂಡು ಅದನ್ನು ಸ್ವಲ್ಪ ಮಿದ್ಕೊತೀನಿ ರೀ.
ಅದನ್ನು ಸ್ವಲ್ಪ ಈ ರೀತಿ ಸ್ವಲ್ಪ ನೆನ್ಕೋಬೇಕ್ರಿ. ಅದು ಸಾಫ್ಟಾಗಿ ನೆನ್ಕೋಬೇಕು ನೋಡ್ರಿ. ಅದು ಒಂದು ತಾಸಿಗೆ ಹಿಂಗಾಗತ್ತೆ ರೀ. ಆಮೇಲೆ ಅದನ್ನು ಸ್ವಲ್ಪ ಒಣ ಹಿಟ್ಟು ಹಾಕಿ ಕೈಲೇ ಸ್ವಲ್ಪ ಮಿದ್ಕೊಂಡು 4 ಭಾಗಗಳನ್ನಾಗಿ ಮಾಡೋಣ್ರಿ. ಈ ರೀತಿ ಚಾಕುಲೆ 4 ಭಾಗಗಳನ್ನಾಗಿ ಮಾಡಿ ಒಂದು ಸೈಡ್ ಇಟ್ಕೊಳ್ಳೋಣ್ರಿ. ನಾನು ಈಗ ಒಂದೊಂದನ್ನು ಹೇಗೆ ಮಾಡಬೇಕಂತ ರೆಸಿಪಿ ತೋರಿಸ್ತೀನಿ ನೋಡಿರಿ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಇದನ್ನು ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ರೀತಿ ಲಟ್ಟಿಸ್ಕೋಬೇಕು ನೋಡ್ರಿ. ಕ್ಯಾಬೇಜ್ ಹಾಕಿ ನಾದಿರುವುದರಿಂದ ಅದರದ್ದು ಫ್ಲೇವರ್ ಘಮ ಮನೆಯೆಲ್ಲ ಹಿಡ್ದೈತೆ ನೋಡ್ರಿ. ಆ ರೀತಿ ಅದಕ್ಕನ ಇಲ್ಲಿ ನಾನು ಲೆಹರ್ ಲೆಹರಾಗಿ ಬರ್ಬೇಕ್ರಿ. ಫಸ್ಟು ನಾನು ಪಪ್ಸ್ ಟೈಪ್ ಮಾಡೋದು ತೋರಿಸ್ತೀನಿ ರೀ. ಈ ರೀತಿ ಉದ್ದೋಕೆ ಸ್ವಲ್ಪ ಲಟ್ಟಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಚ್ಕೊಂಬಿಡೋಣ್ರಿ. ಈ ರೀತಿ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಅದ್ರ ಮೇಲೆ ಒಂದು ಸ್ವಲ್ಪ ಮತ್ತೆ ಹಚ್ಕೊಂಡು ಮತ್ತು ಈ ಕಡೆದು ಫೋಲ್ಡ್ ಮಾಡಿ ಅದ್ರ ಮೇಲೆ ಮಡಚ್ಕೊಂಬಿಡೋಣ್ರಿ. ಅದ್ರ ಮೇಲೆನೂ ಒಂದು ಸ್ವಲ್ಪ ಹಚ್ಚಿ ಈ ರೀತಿ ಮಾಡೋದ್ರಿಂದ ಅದು ಲೆಹರ್ ಲೆಹರ್ ಬರುತ್ತೆ ನೋಡ್ರಿ, ಪದರ ಪದರಾಗಿ ಬರ್ತೈತ್ರಿ. ಈ ರೀತಿ 3 ಸತಿ ಮಾಡ್ಕೊಳ್ರಿ. 3 ಸತಿ ಮಾಡ್ಕೊಳ್ಳೋದ್ರಿಂದ ಅದು ಪದರ ಪದರ ಬರ್ತೈತ್ರಿ. ಎಣ್ಣೆಗ ಕರಿಯುವಾಗ ಆ ಕ್ಯಾಬೇಜಿನ ಘಮ ಅಂತೂ ಹೇಳಕ್ಕೆ ಪದನ ಇಲ್ಲ ನೋಡ್ರಿ, ಅಷ್ಟು ಸ್ಮೆಲ್ ಕ್ಯಾಬೇಜಿಂದ ಬರತೈತ್ರಿ. ಎಣ್ಣೆ ಕರಿಯುವಂತರೂ ಇನ್ನೂ ಬರ್ತೈತ್ರಿ ಭಾಳ. ನಾ ಹೀಗೆ ಹೇಳ್ದಂಗೆ ಅದು ಆ ರೀತಿ 3 ಸತಿ ತುಪ್ಪ ಹಚ್ಕೊಂಡು ಮಡ್ಚ್ಕೊಂಡು ಫೋಲ್ಡ್ ಮಾಡಿ ಲಟ್ಟಿಸ್ಕೊಂಬಿಡ್ರಿ. ಅದನ್ನು 3 ಸತಿ ಮಾಡಿಂದ ಈ ರೀತಿ ಉದ್ದಕ್ಕೆ ಚಾಕು ಎಲೆ ಕಟ್ ಮಾಡ್ಕೊಳ್ರಿ. ಒಂದೊಂದನ್ನು ಅದನ್ನು ಪೂರ್ತಿ ರೋಲಾಗಿ ಮಾಡ್ಕೊಳ್ರಿ. ರೋಲಾಗಿ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಡ್ಬಿಡ್ತೇನೆ ನೋಡಿರಿ. ಅದು ಪದರ ಪದರಾಗಿ ಬರ್ತೈತೆ ನೋಡಿರಿ. ಈ ರೀತಿನ ರೋಲ್ ಮಾಡ್ಕೊಳ್ರಿ. ಅಷ್ಟೂ ಈ ರೀತಿ ರೋಲ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಳ್ರಿ ನೋಡಿರಿ. ಈ ರೀತಿ ಒಳಗೆ ಅದು ಲೇಯರ್ ಲೇಯರಾಗಿ ಬರ್ತೈತ್ರಿ. ಎಣ್ಣೆ ಕರೆದ್ರಂತೂ ಇಷ್ಟು ಕ್ರಿಸ್ಪಿಯಾಗಿ ಇಷ್ಟು ಟೇಸ್ಟ್ ಆಗಿತ್ತಂದ್ರೆ ಭಾಳ ಟೇಸ್ಟ್ ಆಗಿತ್ತು ನೋಡಿರಿ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿರಿ. ಈ ರೀತಿ ಲಟ್ಟಿಸ್ಕೊತೀನಿ ನೋಡಿರಿ. ಅದನ್ನು ಸ್ವಲ್ಪ ಉದ್ದಕ್ಕೆ ಒಂದೆರಡು ಸಲ ಪ್ರೆಸ್ ಮಾಡಿದ್ರೆ ಸಾಕು, ಉದ್ದಕ್ಕೆ ಆಗುತ್ತದು. ನಾನು ನಡಕ್ ನಡಕ್ ತುಪ್ಪ ಹಿಟ್ಟು ಹಚ್ಚಿ ಫೋಲ್ಡ್ ಮಾಡಿ 3 ಸತಿ ಮಾಡ್ಕೊಳ್ಳೋದ್ರಿಂದ ಅದು ಭಾಳ ಪದರ ಪದರಾಗಿ ಬರ್ತೈತ್ರಿ. ಈಗ ಪ್ಯಾನ್ ಇಟ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಬಿಡೋಣ್ರಿ. ಈಗ ಎಣ್ಣೆ ಕಾದೈತೆ ನೋಡ್ರಿ. ಈಗ ಒಂದೊಂದನ್ನು ಪಪ್ಸನ್ನ ಹಾಕೊಂಬಿಡೋನು. ನಾನಂತರೂ ಇದಕ್ಕೆ ಪಪ್ಸ ಅಂತೀನಿ ರೀ, ನಿಮಗೇನು ತಿಳಿತಿತ್ತೋ ನೀವು ಅದನ್ನು ಕರ್ಕೋಬೋದು. ಒಂದೊಂದು ಪಲ್ಟಿಸೋಣ್ರಿ. ಸ್ವಲ್ಪ ಬ್ರೌನ್ ಕಲರ್ ಬರೋ ಮಟನು, ಅವನ್ನ ಕ್ರಿಸ್ಪಿ ಆಗೋ ಮಟನು ಸ್ವಲ್ಪ ಚಂದಾಗ ಫ್ರೈ ಮಾಡ್ಕೊಂಬಿಡೋಣ್ರಿ. ಬಾಯಾಗಿಟ್ರೆ ಕರಗ್ತಾವೆ ನೋಡ್ರಿ. ಆ ರೀತಿ ಸಂಜೆ ಹೊತ್ತು ಮಕ್ಕಳು ಸ್ಕೂಲಿಂದ ಬಂದಾಗ ಚಹಾ ಜೊತೆ ತಿನ್ನಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ನೋಡ್ರಿ. ಈ ರೀತಿ ಚಂದಾಗ ಫ್ರೈ ಮಾಡ್ಕೋರಿ. ಕರಿಯೋದ್ರಾಗೂ ಇರ್ತೈತೆ ನೋಡ್ರಿ. ಸ್ವಲ್ಪ ಯಾವುದೇ ಏನೋ ಕೆಲಸ ಮಾಡ್ಬೇಕಂದ್ರೂ ಪೇಷನ್ಸ್ ಭಾಳ ಮುಖ್ಯ ನೋಡ್ರಿ. ಪೇಷನ್ಸ್ ಇಲ್ಲಾಂದ್ರೆ ನಡೆಯಂಗಿಲ್ಲ, ಯಾವುದು ಸರಿಯಾಗಿ ಆಗೋದಿಲ್ಲ ಕೆಲಸ. ಈಗ ಒಂದು ತಟ್ಟೆಗೆ ತಕ್ಕೊಂಬಿಡ್ತೇನೆ ರೀ. ಎಲ್ಲ ಕರೆಕ್ಟಾಗಿ ಬ್ರೌನ್ ಕಲರ್ ಶೇಪ್ ಬಂದಾವೆ ನೋಡ್ರಿ ಅವು. ಈಗ ಮತ್ತೆ ನಾನು ಇನ್ನೊಂದು ರೀತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಎಗ್ ಕುದಿಸ್ಕೊಂಡಿದ್ನಲ್ರಿ, ಅದನ್ನು ಈ ಕ್ಯಾಬೇಜ್ ಹಿಟ್ಟಿನೊಳಗೆ ಅದನ್ನು ಹೇಗೆ ನಾವು ಮಾಡಬೇಕು, egg puffs type. Egg puffs ಅನ್ನೋ ಬದಲು ಕ್ಯಾಬೇಜ್ ಎಗ್ ಪಪ್ಸ್ ಅಂದರೂ ನಡಿತೈತಿ. ನಿಮ್ಗೆ ಹೆಂಗೆ ತಿಳಿತಿತ್ತೋ ನೀವು ಹಂಗೆ ಕರ್ಕೋರಿ. ನಾನು ತಲೆಯಾಗ ಬಂತು, ನಾ ಈ ರೀತಿ ನಿಮ್ಗೆ ತೋರಿಸೀನಿ. ನಿಮ್ಗೆ ಸ್ವಲ್ಪರ ಯೂಸ್ಫುಲ್ ಅನಿಸಿದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು. ಈ ರೀತಿ ಕಟ್ ಮಾಡ್ಕೊತೀನಿ ನೋಡಿರಿ. Round shape chapati type cut ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊರಿ. ಎಗ್ಗನ್ನ ನಾನು ಒಂದರಲ್ಲಿ 6 ಪಾರ್ಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಮೇಲೆ ಸ್ವಲ್ಪ ಉಪ್ಪು ಖಾರ ಹಚ್ಚಿ ನಾವು ಈ ರೀತಿ ರೋಲ್ ಮಾಡ್ಕೊಂಬಿಡೋಣ್ರಿ. ರೋಲ್ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಡಿವಂದ್ರೆ ಎಣ್ಣೆಲಿ ಕರಿಯೋಕೆ ಅನುಕೂಲ ಆಗುತ್ತೆ ನೋಡಿರಿ. ಭಾರಿ ಭಾರಿ ಅಂದ್ರೆ ಭಾರಿ ಕ್ರಿಸ್ಪಿಯಾಗಿದ್ದವು ರೀ, ಟೇಸ್ಟಾಗಿದ್ವು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಹಾಗಾದರೂ ರೋಲ್ ಮಾಡ್ಕೋಬೋದು, ಈ ಕಡೆಯಿಂದ ಇಟ್ಕೊಂಡಾದರೂ ನಾವು ರೋಲ್ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಬೇಕೋ ನೀವು ಹಂಗೆ ರೋಲ್ ಮಾಡಿ ಈ ರೀತಿ ಒಂದು ಸೈಡು ಇಟ್ಕೊಂಬಿಡೋಣ್ರಿ.
ಈಗ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ನಾನು ಏನು ಪಪ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ರಿ, ಎಗ್ ಹಾಕಿ ಅದನ್ನು ಒಂದೊಂದಾಗಿ ಕರೆದು ಬಿಡೋಣ. ಕಾಮನಾಗಿ ಬ್ರೌನ್ ಕಲರು ಕ್ರಿಸ್ಪಿಯಾಗಿ ಬರೋ ಮಟನು ಕರ್ಕೋಬೇಕ್ರಿ. ಇಷ್ಟು ಕ್ರಿಸ್ಪಿ ಅಂದ್ರೆ ಇಷ್ಟು ಕ್ರಿಸ್ಪಿ ಆಗಿದ್ದವು ನೀವು ಒಂದು ಸಲ ಮಾಡಿರಿ. ಬೇಕ್ರಿ ಒಳಗೆ ನಾವು ತಿನ್ಸೋದ್ಕಿಂತ ಮನ್ಯಾಗ ಮಕ್ಳಿಗೆ ಮಾಡಿ ತಿನ್ಸೋದ್ರಾಗ ಭಾಳ ಬೆಟರ್ ಐತೆ ನೋಡಿರಿ. ನಾನು ಟ್ರೈ ಮಾಡೋದಕ್ಕೋಸ್ಕರ ನಾವು ಇಷ್ಟ ಮಾಡೀನಿ ರೀ, ಜಾಸ್ತಿ ಮಾಡಿಲ್ಲ. ನಿಮಗೆ ಬೇಕಂದ್ರೆ ನೀವು ಹೆಚ್ಚು ಮಾಡ್ಕೋಬೋದು. ಈ ರೀತಿ ಕರಿಯೋದ್ರಾಗೂ ಮೇನ್ ಇರ್ತೈತೆ ನೋಡಿರಿ. ಸ್ವಲ್ಪ ಕ್ರಿಸ್ಪಿ ಆಗೋ ಮಟನು ಕರೀರಿ ಅದನ್ನು. ಆಮೇಲೆ ಮೂರನೇ ಟೈಪ್ ತೋರಿಸ್ತೀನಿ ನೋಡಿರಿ, ಪರೋಟ. ಕ್ಯಾಬೇಜ್ನಿಂದ ಪರೋಟ, ಲೆಹರ್ ಲೆಹರಾಗಿ ಬರುವಂಥ ಪರೋಟ ಮಾಡಿ ತೋರಿಸ್ತಾ ಇದೆ ನೋಡಿರಿ. ಫಸ್ಟು ರೌಂಡಾಗಿ ಅದನ್ನು ಲಟ್ಟಿಸ್ಕೊಂಡು ಚಪಾತಿಗತಿ ಈ ರೀತಿ ಉದ್ದಕ್ಕೆ ಕಟ್ ಮಾಡ್ಕೊಂಡು ಬಿಡೋಣ್ರಿ. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಸವರ್ಕೊಂಬಿಡೋಣ. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಈ ಸೈಡು ಆ ಸೈಡು ಎರಡೂ ಕೂಡಿಸ್ಕೊಂಬಿಡೋಣ್ರಿ. ಅವು ಎಳೆ ಎಳೆಯಾಗಿ ಬರ್ತಾವಲ್ರಿ, ಅವನು ಒಂದು ಸೈಡ್ ಕೈಯಾಗ ತೊಗೊಂಡು ಚಪಾತಿ ರೌಂಡ್ ಮಾಡ್ತೀವಲ್ರಿ, ಆ ರೀತಿ ರೌಂಡಾಗಿ ಮಾಡ್ಕೊಂಬಿಡೋಣ್ರಿ ಅದನ್ನು. ಈ ರೀತಿ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಡಿವಂದ್ರೆ ನಮ್ಮ ಕ್ಯಾಬೇಜ್ ಪರೋಟ ಲೆಹರ್ ಲೆಹರಾಗಿ ಸೂಪರಾಗಿ ಬರ್ತಾವೆ ನೋಡಿರಿ. ಪನ್ನೀರ್ ಜೊತೆ, ಮಶ್ರೂಮ್ ಜೊತೆ, ಕರಿ ಜೊತೆ ತಿನ್ಬೋದು ರೀ ನಾವು. ಅದೇ ರೀತಿ ಎರಡನೇದು ಲಟ್ಟಿಸ್ಕೊಂಡು ಈ ರೀತಿ ಇಟ್ಕೊಂಡು ಲಟ್ಟಿಸ್ಕೊತೀನಿ ರೀ. ಭಾಳ ತೆಳುವಾಗಿ ಲಟ್ಸೋದು ಬೇಡ ರೀ ಪರೋಟ. ಪರೋಟ ಯಾವಾಗಲೂ ಸ್ವಲ್ಪ ದಪ್ಪನೇ ಇರಬೇಕು ರೀ. ನಾನು ಸ್ವಲ್ಪ ದಪ್ಪನೇ ಲಟ್ಟಿಸಿ ಇಟ್ಕೊತೀನಿ ನೋಡಿರಿ. ಈಗ ಪ್ಯಾನ್ ಕಾಯಕ್ಕಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಅವನ್ನ ಚೆಂದಾಗ ಬೇಯಿಸ್ಕೊಂಬಿಡೋಣ್ರಿ. ಸ್ವಲ್ಪ ಪರೋಟ ಯಾವಾಗಲೂ ದಪ್ಪನ ಇರಲಿ ರೀ, ಭಾಳ ತೆಳುವ ಮಾಡಿದ್ರೆ ಅದು ಲೆಹರ್ ಲೆಹರಾಗಿ ಬರೋದಿಲ್ಲ. ಮೇಲೆ ಎಣ್ಣೆ ಹಚ್ಚೋದ್ರಿಂದ ಸ್ವಲ್ಪ ಉಬ್ಬುತ್ತಾವೆ ನೋಡಿರಿ, ಉಬ್ಬಿ ಬರ್ತಾವೆ. ಪರ್ಫೆಕ್ಟಾಗಿ ಕ್ಯಾಬೇಜ್ ಪರೋಟ ರೆಡಿ ಆಗ್ಯಾವ ನೋಡಿರಿ ನಮ್ಮವು. ಸ್ವಲ್ಪ ಮುಚ್ಚೋದ್ರಿಂದ ಸರಿಯಾಗಿ ಬೈಕೊಂತವ್ರಿ ಇವು, ಅದಕ್ಕೆ ನಾನು ಲೀಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಂದ್ರೆ ಮಾಡಿಕೊಡ್ರಿ, ಇಲ್ಲಾಂದ್ರೆ ನಡೀತದೆ ರೀ. ಈ ರೀತಿ ಎರಡು ಪರೋಟನ ಸರಿಯಾಗಿ ನಾವು ಬೇಯಿಸ್ಕೊಳ್ಳೋಣ ರೀ.
ಪನ್ನೀರ್ ಕರಿ, ಮಶ್ರೂಮ್ ಕರಿ ಜೊತೆ ತಿನ್ನಲಿಕ್ಕೆ ಪರೋಟ ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಲೇಹರಾಗಿ ಬಂದೈತಂದ್ರೆ ನಿಮಗೆ ತೋರಿಸ್ತೀನಿ, ಅಷ್ಟು ಸೂಪರಾಗಿ ಬಂದೈತೆ ನೋಡ್ರಿ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಸ್ಕಿಪ್ ಮಾಡ್ದೆ ನೋಡ್ರಿ ವಿಡಿಯೋ ಪ್ಲೀಸ್. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ ರೀ. ನೋಡ್ರಿ ಎಷ್ಟು ಕ್ರಿಸ್ಪಿ ಅಂದ್ರೆ ಅಷ್ಟು ಕ್ರಿಸ್ಪಿಯಾಗಿ ಬಂದವ್ರಿ. ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಕ್ಯಾಬೇಜಿಂದ ಭಾಳ ಹೆಲ್ಪ್ಫುಲ್, ಹೆಲ್ತ್ಗೆ ಭಾಳ ಹೆಲ್ಪ್ಫುಲ್ ಐತೆ ನೋಡ್ರಿ. ಫುಲ್ ಕ್ರಿಸ್ಪಿಯಾಗಿ ಬಂದೈತೆ ನೋಡ್ರಿ. ಅದು ಅಂತೂ ಸಕ್ಸಸ್ ಆಯ್ತು. ಈಗ ಎಗ್ ಪಪ್ಸ್, ನಂದೇ ರೀತಿಯಲ್ಲಿ ಎಗ್ಸ್ ಪಪ್ಸ್ ಕ್ಯಾಬೇಜ್ ಹಾಕಿ ಮಾಡಿದ್ದೀನಿ ರೀ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನನಗಂತೂ ಇದು ಭಾಳ ಇಷ್ಟ ಆಗೈತೆ ರೀ, ನಮ್ಮ ಮಕ್ಕಳಿಗೂ ಭಾಳ ಇಷ್ಟ ಆಗೈತೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲಿ ಫ್ರೆಂಡ್ಸ್ಗೆ ನೀವು ಶೇರ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ ಪರೋಟ, ಕ್ಯಾಬೇಜ್ ಪರೋಟ ಹೇಗೆ ಲೆಹರ್ ಲೆಹರಾಗಿ ಬಂದೈತಿ. ನಾವು ಈ ರೀತಿ ಹರ್ಕೊಂಡು ಹರ್ಕೊಂಡು ತಿನ್ಬೇಕಾದ್ರೆ ಅದು ಗೊತ್ತಾಗತ್ತೆ ರೀ ನಮ್ಗೆ. ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ ಪರೋಟ. ಈ ರೀತಿ ಒಮ್ಮೆ ಮಾಡಿರಿ. ಕ್ಯಾಬೇಜ್ ಒಣಗೀತಂತೇಳಿ ವೇಸ್ಟ್ ಮಾಡಬೇಡ್ರಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.